Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟು. ಹಾಗೆಯೇ ಎಷ್ಟೆಲ್ಲ ಹೇಳ್ತಾ ಇದ್ದೀನಿ, ಲೈಕ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ರವಿ ಅಮ್ಮ ಮತ್ತು ಕಾವೇರಿ ಮುಂದೆ ಏನಾದರೂ ಒಂದು ಪಿತೂರಿ ಮಾಡಲೇಬೇಕು ಅಂತ ಹೇಳಿ ನಾನು ಎಷ್ಟೆಲ್ಲ ಪ್ಲ್ಯಾನನ್ನು ಮಾಡಿದೆ, ಆದರೆ ನಾನು ಏನು ಮಾಡಿದ್ರೂ ವರ್ಕೇ ಆಗ್ತಾ ಇಲ್ವಲ್ಲ, ಎಲ್ಲ ಅವರು ಕಾಂಪ್ರಮೈಸ್ ಮಾಡ್ಕೊಂಬಿಡ್ತಾರಲ್ಲ, ಏನು ಮಾಡೋದು ಏನು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈಗಾಗಲೇ ಮಾಡಿರೋ ಪ್ಲ್ಯಾನ್ಗೆ ಒಂದು ಸಣ್ಣದಾಗಿ ಬಿರುಕು ಬಂದಿದೆ, ಈ ಬಿರುಕು ಇನ್ನಷ್ಟು ದೊಡ್ಡದು ಮಾಡಬೇಕು, ಮಾಡೇ ಮಾಡ್ತೀನಿ ಅಂತ ಹೇಳಿ ತುಂಬಾ ಗಾಢವಾಗಿ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಅವನ ಬಾಮ ಇದನ್ನ ಬರ್ತಾನೆ, ಬಂದುಬಿಟ್ಟು ಗಾವು ಅಂತ ಎಬ್ಬರ್ಸ್ ಎದುರಿಸ್ಬಿಡ್ತಾನೆ. ಓ ಎದುರು ಬಿಟ್ರಾ ಅಂತ ಹೇಳಿ ಕೇಳ್ತಾನೆ. ಇಲ್ವಾ ಮತ್ತೆ ನಾನು ಹೆಂಗೆ ಎದ್ರದೆ ಗೊತ್ತೇನೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇವನು ಕೂಡ ಏನು ಇಷ್ಟೊಂದು ಡೀಪಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಓ ಈ ಮನೆ ಮದುವೆಗೆ ನಮ್ಮ ಅಕ್ಕ ಇಲ್ಲ ಅಂತಂದರೆ ಹೇಗೆ, ಈ ಮನೆ ಕಿರಿ ಸೊಸೆ ಇಲ್ಲ ಅಂತಂದರೆ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಯೋಚನೆ ಮಾಡಬೇಡಿ, ಕರ್ಸೇ ಬಿಡೋಣ ಅಂತಿರ್ತಾನೆ. ಓ ಇವತ್ತೇ ಕರೆಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಸರಿ ಹಾಗೆ ಹೋಗಲಿ ಬಿಡಿ, ಇವತ್ತೇ ಕರ್ಸೋಣ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಮಾರಯ್ಯ, ನನಗೂ ಮಾತಾಡೋದಕ್ಕೆ ಅವಕಾಶ ಕೊಡೋ, ಏನು ಹೇಳ್ಬೇಕು, ಅಷ್ಟೊಂದು ಗಾಢವಾಗಿ ಏನು ಯೋಚನೆ ಮಾಡ್ತಾಯಿದ್ರಿ ಹೇಳಿ, ಇದೇ ತಾನೇ, ಇನ್ನು ಏನಿರುತ್ತೆ ನಿಮಗೆ ಯೋಚನೆ, ಅಕ್ಕನ್ನ ಕರ್ಸೋದೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಒಳ್ಳೆ ಸವಾಸ ಆಯಿತು ನನಗೆ, ಇದು ಒಳ್ಳೆ ಸಮಸ್ಯೆ ಬಂತಲ್ಲ ಅಂತ ಹೇಳಿ ರವಿ ಮತ್ತೆ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಎಲ್ಲರೂ ಊಟ ಕುತ್ಕೊಂಡಿರ್ತಾರೆ, ಇನ್ನೂ ಅಜ್ಜಿ ಬಂದಿರೋಲ್ಲ. ಅಷ್ಟರಲ್ಲೇ ಅಲ್ಲಿಗೆ ಪ್ರಮೋದ ದೇವಿ ಬರ್ತಾರೆ. ಅಜ್ಜಿ ಬನ್ನಿ ಅಜ್ಜಿ, ಎಷ್ಟೊತ್ತಿಂದ ಕಾಯ್ತಾ ಇದ್ದೀವಿ, ಬೇಗ ಬನ್ನಿ ಅಜ್ಜಿ ಅಂತ ಹೇಳಿ ಅನಿಕಾ ಅಂತಾರೆ. ಆಗ ಏನಕ್ಕೆ ಕಾಯ್ತಾ ಇದ್ದೀರಾ, ಎಲ್ಲರೂ ಸ್ಟಾರ್ಟ್ ಮಾಡೋದಲ್ವಾ, ಟೈಮಿಗೆ ಸರಿಯಾಗಿ ಎಲ್ಲನೂ ಆಗಬೇಕು, ತಗೊಳ್ಳಿ ತಗೊಳ್ಳಿ ಎಲ್ಲರೂ ಊಟ ಮಾಡಿ ಅಂತ ಹೇಳಿ ಅಜ್ಜಿನೂ ಕೂಡ ಬಂದು ಕೂರ್ತಾರೆ. ಹಾಗೆಯೇ ಶಶಿನೂ ಅಲ್ಲಿಗೆ ಬರ್ತಾರೆ. ಶಶಿ ಬಂದೇನಪ್ಪ, ಬಾ ಬಾ ಊಟ ಮಾಡೋಣ ಬಾ ಅಂತ ಹೇಳಿ ಅಜ್ಜಿ ಕರೀತಾರೆ. ಇಲ್ಲ ಅಮ್ಮ, ಆಲ್ರೆಡಿ ನನಗೆ ಕಾಫಿ ಕುಡಿತಾ ಇದ್ದೀನಿ, ಯಾಕೋ ಊಟ ಮಾಡೋದಕ್ಕೆ ಹಸಿವೆ ಆಗ್ತಾಯಿಲ್ಲ, ಹಸಿವಿಲ್ದೇ ಊಟ ಮಾಡಿದ್ರೆ ಅದು ಹೇಗೆ ಹೇಗೋ ಆಗುತ್ತೆ, ನನಗೆ ಇವಾಗ ಬೇಡ, ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕಾವೇರಿಯಲ್ಲಿ ಕಾವೇರಿ ಬರಲಿಲ್ವಾ ಅಂತ ಅಂದಾಗ, ಇಲ್ಲ ಅಮ್ಮ ಕರೆದೆ, ಬಾರಮ್ಮ ಊಟ ಮಾಡೋಣ, ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡೋಣ ಬಾ ಅಂತ ಕರೆದೆ, ಆದರೆ ಆ ಮಗುನೂ ಕೂಡ ಹಸಿವಿಲ್ಲ, ನನಗೆ ಹಸಿವಿಲ್ದೇ ಊಟ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ, ನಾನು ಆಮೇಲೆ ತಿಂತೀನಿ ಅಂತೂ. ಸರಿ ಆಯಿತು ಅಂತ ಹೇಳಿಬಿಟ್ಟು ಸ್ಟ್ರಾಂಗಾಗಿ ಆ ಮಗು ಕೈಯಲ್ಲೇ ಒಂದು ಲೋಟ ಕಾಫಿನ ಮಾಡಿಸ್ಕೊಂಬಂದೆ, ಕಾಫಿ ಮಾತ್ರ ಸೂಪರಾಗಿದೆಯಮ್ಮ ಅಂತ ಹೇಳಿ ಕುಡಿತಾ ಇರ್ತಾರೆ. ಓ ಹೌದಾ, ಸರಿ ಸರಿ, ಊಟ ತನ್ನಿಚ್ಛೆ ನೋಟ ಪರರಿಚ್ಛೆ, ಸರಿ ಊಟ ಮಾಡಿ ಅಂತ ಹೇಳಿಬಿಟ್ಟು ಅಜ್ಜಿ ಊಟನ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಅಗಸ್ತ್ಯ ಊಟ ಮಾಡದೆ ಸುಮ್ಮನೆ ಕುತ್ಕೊಂಡಿರ್ತಾರೆ. ಅಂಬಿಕಾ ಇದ್ದವರು ಅಗಸ್ತ್ಯ ಏನು ಯೋಚನೆ ಮಾಡ್ತಾ ಇದೆಯಾ, ಯಾಕೆ ಊಟ ಮಾಡ್ತಾ ಇಲ್ಲ ಅಂತ ಹೇಳಿ ಕೇಳ್ತಾರೆ. ಇಲ್ಲ ಅಮ್ಮ, ಯಾಕೋ ಹಸ್ವಾಗ್ತಿಲ್ಲ, ಹೊಟ್ಟೆ ಏನೇನೋ ಆಗ್ತಾ ಇದೆ, ನನಗಿವಾಗ ಊಟ ಬೇಡ ಅಂತ ಹೇಳಿಬಿಟ್ಟು ಎದ್ದಂತಾನೆ. ಯಾಕೆ ಅಗಸ್ತ್ಯ ಏನಾಯಿತು, ಹಾಸ್ಪಿಟ್ಲಿಗೆ ಹೋಗೋಣವಾ ಅಂತ ಹೇಳಿ ವೃಂದ ಕೇಳ್ತಾಳೆ. ಇಲ್ಲ ಇಲ್ಲ ಅದೆಲ್ಲ ಏನೂ ಬೇಡ, ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ಅನಿಕಾ ಇದ್ದವಳು ಸರಿ ಹಾಗಿದ್ರೆ ಸ್ವಲ್ಪ ಜ್ಯೂಸೋ ಇಲ್ಲ ಹಣ್ಣನ್ನು ಏನಾದರೂ ತಿನ್ಬಿಟ್ಟು ಮಲಗು ಅಂತ ಹೇಳಿ ಅನಿಕಾ ಹೇಳ್ತಾರೆ. ಇಲ್ಲ ಬೇಡ ಅಂತ ಈ ಕಡೆ ಅಗಸ್ತ್ಯ ಹೇಳ್ತಾನೆ. ರವಿ ಇದ್ದವನು ಬೃಂದ ನೀನೇ ಹಣ್ಣನ್ನು ಕಟ್ ಮಾಡಿಕೊಂಡು ಅಗಸ್ತ್ಯ ರೂಮ್ಗೆ ಹೋಗಿ ಕೊಡು ಅಂತ ಹೇಳ್ತಾರೆ. ಸರಿ ಆಯಿತು ಹಾಗೆ ಮಾಡ್ತೀನಿ ಅಂತ ಬೃಂದ ಹೇಳಿದಾಗ ಬೇಡ ಬೇಡ ಅದೆಲ್ಲ ಬೇಡ, ನನಗೆ ತಿನ್ನಬೇಕು ಅಂತ ಅನ್ನಿಸ್ದಾಗ ನಾನೇ ತಿಂತೀನಿ ಅಂತ ಹೇಳ್ತಾನೆ ಅಗಸ್ತ್ಯ. ಸರಿ ಅಗಸ್ತ್ಯ ಓಕೆ ರೆಸ್ಟ್ ಮಾಡು, ಏನಾದರೂ ಬೇಕು ಅಂತಂದರೆ ನನ್ನನ್ನು ಕೇಳು ಅಂತ ಹೇಳಿ ವೃಂದ ಹೇಳ್ತಾರೆ. ಅಗಸ್ತ್ಯನು ಕೂಡ ಅಲ್ಲಿಂದ ಹೋಗ್ತಾರೆ. ಇನ್ನೊಂದು ಕಡೆ ಅಜ್ಜಿ ಇದ್ದವರು, ಪಾಪು ನೀನು ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ನನಗೆ ಗೊತ್ತು, ಹೆಂಡ್ತಿಗೆ ತಕ್ಕ ಗಂಡ ಅಂತ ಹೇಳಿ ಅಜ್ಜಿ ಅಗಸ್ತ್ಯನ ನೋಡಿಕೊಂಡು ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಅನಿಕಾ ಹಾಗೆ ಎಲ್ಲರೂ ಊಟ ಮಾಡ್ತಾ ಇರಬೇಕಾದ್ರೆ ರವಿ ಶಶಿ ನಾಳೆ ಫಂಕ್ಷನಿಗೆ ಎಲ್ಲ ತಯಾರಿನೂ ಆಯ್ತಾ ಅಂತ ಹೇಳಿ ಕೇಳ್ತಾರೆ. ಇಬ್ಬರು ಕೂಡ ಓ ಅಮ್ಮ ಎಲ್ಲನೂ ಆಯಿತು, ನೀವು ಅದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ಕಣ್ತುಂಬ ನಿದ್ದೆ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಅಂತ ಹೇಳಿ ರವಿ ಹೇಳ್ತಾನೆ. ನಿಮ್ಮಂಥ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಜವಾಬ್ದಾರಿನ ವಹಿಸ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ತಿರ್ಬೇಕಾದ್ರೆ ನನಗೆ ಯಾಕಪ್ಪ ಚಿಂತೆ, ನಾನು ಆರಾಮಾಗೇ ಇರ್ತೀನಿ ಅಂತ ಅಜ್ಜಿನೂ ಕೂಡ ಹೇಳ್ತಾರೆ. ಹಾಗೆಯೇ ಶಶಿ ಇದ್ದವರು ಈ ಕಡೆ ಅನಿಕನ ನೋಡಮ್ಮ, ಅನಿಕಾ ಮುಖನ ನೋಡು, ಎಷ್ಟು ಕಳೆ ಬಂದಿದೆ, ಮದುಮಗಳು ಕಳೆ ಆಲ್ರೆಡಿ ಬಂದಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ಅಂತ ಎಲ್ಲರೂ ಮಾತಾಡ್ತಿರ್ತಾರೆ. ಶಶಿ ಇದ್ದವನು ಹೌದು ಇಂಥ ಹುಡುಗ ಸಿಗ್ತಾನೆ ಅಂತಂದರೆ ಯಾಕೆ ಬರೋದಿಲ್ಲ ಅಂತಲೂ ಕೂಡ ತುಂಬಾ ರೇಗಿಸ್ತಾ ಕಿಂಡಲ್ ಮಾಡ್ತಾ ಎಲ್ಲರೂ ಕೂಡ ನಗ್ನಗ್ತಾ ಊಟ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಕಾವೇರಿ ಕಾವೇರಿ ಊಟ ಬಿಟ್ಟು ಆಚೆ ಕಡೆ ಹೋಗಿ ನಿಂತ್ಕೊಂಡಿರ್ತಾರೆ. ಅಲ್ಲ ಹೆಂಡ್ತಿ, ಊಟ ಹಸ್ವಿಲ್ಲ ಅಂತ ಹೇಳಿ ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ರೆ ಹೇಗೆ, ತಗೊಳ್ಳಿ ನಾನು ನಿಮಗೆ ಊಟ ತಂದಿದ್ದೀನಿ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಹಸ್ವಿಲ್ಲ ಅಂತಂದರೆ ಹೇಗೆ ಸರ್ ತಿನ್ನೋದು ಅಂತ ಹೇಳಿ ರೇಗ್ತಾ ಇರ್ತಾಳೆ. ಅಲ್ಲ ರೀ, ನಿಮಗೆ ಯಾಕೆ ಹಸ್ವಿಲ್ಲ ಅಂತ ನನಗೆ ಗೊತ್ತು, ಇವಾಗ ನಾನೇ ತಿನ್ನಿಸ್ತೀನಿ, ನೀವು ಊಟ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಇಲ್ಲ ಆಗೋದಿಲ್ಲ, ನೀವು ಬಾಯಿ ಮಾತಿಗೆ ಮಾತ್ರ ಹೆಂಡ್ತಿ ಹೆಂಡ್ತಿ ಅಂತೀರಾ, ಆದರೆ ನಾನು ಯಾವುದೇ ತಪ್ಪು ಮಾಡಿಲ್ಲ, ಮೀಡಿಯಾದವ್ರನ್ನ ಕರೆಸಿಲ್ಲ ಅಂತಂದ್ರೆ ಕೂಡ ನೀವು ನನ್ನ ನಂಬಲೇ ಇಲ್ಲ, ನನ್ನನ್ನು ಅರ್ಥನೇ ಮಾಡ್ಕೊಂಡಿಲ್ಲ ನೀವು ಅಂತ ಹೇಳಿ ತುಂಬಾ ಬೈತಾ ಇರ್ತಾಳೆ ಕಾವೇರಿ. ಅಗಸ್ತ್ಯ ಬಾಯಿನ ಮುಚ್ಚುತ್ತಾನೆ. ನೀವು ಬಾಯಿ ಮುಚ್ಚಿಬಿಟ್ರೆ ನಾನು ಸುಮ್ಮನಾಗ್ಬಿಡ್ತೀನಾ, ಇಲ್ಲ ನಾನು ಬೈಯೋಳೆ ಸಹಿ ಅಂತ ಹೇಳಿ ಬೈಯೋದಕ್ಕೆ ಹೋಗ್ತಾ ಇರ್ತಾನೆ. ಆಗ ಕಿಸ್ ಕೊಟ್ಬಿಡ್ತಾನೆ. ಕಿಸ್ ಕೊಟ್ಟ ತಕ್ಷಣನೇ ಕೆನ್ನೆನ ಹಿಡ್ಕೊಂಡು ಹಾಗೇ ಶಾಕ್ ಆಗಿಬಿಡ್ತಾಳೆ. ಶಾಕಾಗಿ ಬೈತೀರಾ, ಬಾಯಿ ತೆಗಿತೀರಾ ಬೈತೀನಿ ಅಂತ ಹೇಳಿ, ಬೈರಿ ನೋಡೋಣ, ನಾನು ಬೈದರೆ ನೀವು ನಾನು ಇದೇ ಥರನೇ ಮಾಡೋದು, ಬೈರಿ ಬೇಕು ಅಂದರೆ ಬೈರಿ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಅಲ್ಲ ಸರ್ ಅದು ಅಂತಂದಾಗ ನೋಡಿ ಕಾವೇರಿ, ಅಲ್ಲಿ ಆಗಿರೋದನ್ನು ಎಲ್ಲನೂ ಮರ್ತು ಬಿಡಿ, ಸ್ಕೂಲಲ್ಲಿ ಆಗಿರೋದನ್ನು ಮರೆತು ಇವಾಗ ಆರಾಮಾಗಿರಿ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾನೆ. ಸರ್ ಅದು ಅದು ನಾನು ಕರೆಸಿಲ್ಲ ಸರ್ ಮೀಡಿಯಾದವ್ರನ್ನ, ಅದು ಹೇಗಾಯಿತು ಅಂತ ಗೊತ್ತಿಲ್ಲ ಸರ್ ಅಂತ ಹೇಳಿ ಮತ್ತೆ ಹೇಳ್ತಾ ಇರ್ತಾಳೆ. ಅಯ್ಯೋ ಅಮ್ಮ ತಾಯಿ ಸವಾಸನೆ ಅಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಏನೋ ತಾಯಿ ಅಂದ್ರ, ಅಯ್ಯೋ ಅಲ್ಲ ರೀ ಬಾಯಿ ಮಾತಿಗೇನೋ ಅಂದೆ ಬಿಡ್ರಿ ಅಂತ ಹೇಳಿ ಮತ್ತೆ ಹೇಳ್ತಾನೆ. ಸರಿ ಇವಾಗ ನೀವು ಊಟ ತಿಂತೀರಾ ತಿನ್ನೋದಿಲ್ವೋ ಅಂತ ಹೇಳ್ತಾ ಇರ್ತಾರೆ. ನನಗೆ ಊಟ ಬೇಡ, ನನಗೆ ಬೇಡ ಊಟ ಅಂತ ಕಾವೇರಿ ಹೇಳ್ತಾ ಇರ್ತಾರೆ. ಅವರು ಒಂದೊಂದು ಬಾಯಿ ತೆಗೆದ ತಕ್ಷಣವೇ ಇವನು ಕಾವೇರಿಗೆ ಊಟನ ತಿನ್ನಿಸ್ತಾನೆ ಇರ್ತಾನೆ. ಸರ್ ಬೇಡ ನನಗೆ ಬೇಡ ನನಗೆ ಅಂತ ಅಂತಾನೆ ಎಲ್ಲನೂ ಸಹ ಖಾಲಿ ಮಾಡಿರ್ತಾರೆ. ಇದೇ ಥರ ಒಂದು ಸಲ ಅಗಸ್ತ್ಯನಿಗೆ ಕಾವೇರಿನೂ ಕೂಡ ತಿನ್ನಿಸಿರ್ತಾಳೆ. ಅದನ್ನು ನೆನಪು ಮಾಡಿಕೊಂಡು ಅಗಸ್ತ್ಯ ಕಾವೇರಿಗೆ ತಿನ್ನಿಸ್ತಾರೆ. ನೋಡ್ರಿ ಬೇಡ ಬೇಡ ಅಂತ ಹೇಳ್ಬಿಟ್ಟು ಎಲ್ಲನೂ ಖಾಲಿ ಮಾಡಿದ್ದೀರಾ, ನಾನೇ ಏನೂ ತಿಂದಿಲ್ಲ ಅಂದಾಗ, ಹೌದಾ ನೀವೇನು ತಿಂದಿಲ್ವಾ ರೀ ಅಂತ ಹೇಳಿ ಕೇಳ್ತಾಳೆ. ಇಲ್ಲ, ನಿಮ್ಮನ್ನು ಬಿಟ್ಬಿಟ್ಟು ನಾನು ಮಾತ್ರ ಗಡತ್ತ ಕುತ್ಕೊಂಡು ತಿನ್ನೋತೀನಿ ಅಂತ ಹೇಗ್ರಿ ಅಂದ್ಕೊಂಡ್ರಿ ನೀವು ಹಾಫ್ ಶರ್ಟ್ ಅಂತ ಈ ಕಡೆ ಹೇಳ್ತಿರ್ಬೇಕಾದ್ರೆ, ನೋಡಿ ನನ್ನನ್ನು ಹಾಫ್ ಶರ್ಟು ಅರ್ಧ ಅಂಗಿ ಅಂತ ಮಾತ್ರ ಹೇಳ್ತೀರಾ, ಆದರೆ ಇದರಲ್ಲೂ ಕೂಡ ನಾವಿಬ್ಬರು ಶೇರ್ ಮಾಡಿಕೊಂಡೇ ತಿನ್ನಬೇಕು, ನನಗೆ ಅರ್ಧ ತಿನ್ನಿಸಿದ್ದೀರಲ್ವಾ, ಇವಾಗ ನೀವು ಅರ್ಧ ತಿನ್ನಬೇಕು ಅಂತ ಹೇಳಿಬಿಟ್ಟು ಕಾವೇರಿ ಅಗಸ್ತ್ಯನಿಗೆ ತಿನ್ನಿಸ್ತಾ ಇರ್ತಾಳೆ. ಇಬ್ಬರು ಕೂಡ ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ತಾರೆ. ಇನ್ನೊಂದು ಕಡೆ ಆಲ್ರೆಡಿ ಚಪ್ರ ಪೂಜೆಗೆ ಎಲ್ಲ ರೆಡಿ ಮಾಡಿರ್ತಾರೆ. ಈ ಕಡೆ ರವಿ ಬಾಮೈದ್ನ ಡ್ಯಾನ್ಸ್ ಮಾಡ್ತಾ ಇರ್ತಾನೆ, ವಾಲ್ಗದವರು ಊದ್ತಾ ಇರ್ತಾರೆ, ಇವನು ಕೂಡ ಅದಕ್ಕೆ ತಕ್ಕನಾಗೆ ಸ್ಟೆಪ್ ಹಾಕ್ತಾ ಇರ್ತಾರೆ. ಅಲ್ಲಿಗೆ ಶಶಿ ಬರ್ತಾನೆ. ಶಶಿ ಬಂದ್ಬಿಟ್ಟು ಅವನ್ನ ಮುಟ್ಟಿ ಮಾತಾಡ್ಸೋದಕ್ಕೆ ಹೋಗ್ತಾನೆ. ಅವನು ಕೂಡ ಹೇಳ್ಕೊಂಡು ಅವನ ಜೊತೆಗೂ ಎರಡು ಸ್ಟೆಪ್ಪನ್ನು ಹಾಕ್ತಾನೆ. ಅಲ್ಲ ಕಣೋ, ನಿನಗೆ ಬಂದವರಿಗೆಲ್ಲ ತಿಂಡಿ ಕೊಡಬೇಕು ಅನ್ನೋದು ಏನೂ ಇಲ್ವಾ, ತಿಂಡಿ ಆಗಿದೆಯೋ ಇಲ್ವೋ ಅನ್ನೋದು ಗೊತ್ತಾಗಲ್ವಾ ನಿನಗೆ ಅಂತ ಹೇಳಿ ಬೈತಿರ್ಬೇಕಾದ್ರೆ, ಅಯ್ಯೋ ಮಾರಾಯ್ರೆ ನಾವು ಆ ಕೆಲಸ ಎಲ್ಲ ಮಾಡಿಬಿಟ್ಟೆ ಇಲ್ಲಿ ಬಂದು ಡ್ಯಾನ್ಸ್ ಮಾಡ್ತಿರೋದು ಅಂತ ಹೇಳಿ ಹೇಳ್ತಾನೆ. ನಮ್ಮ ಕಡೆಯವರು ತುಂಬ ಜನ ಬಂದಿದ್ದಾರೆ, ಅವರಿಗೆ ಕಾಫಿ ಅಂತಂದರೆ ತುಂಬಾ ಇಷ್ಟ, ಎಲ್ರಿಗೂ ಕೂಡ ಕಾಫಿ ಕೊಡಬೇಕು, ಹೋಗು ಇವಾಗ ಡಿಕಾಕ್ಷನ್ ರೆಡಿ ಮಾಡೋಗು ಅಂತ ಹೇಳಿ ಅಲ್ಲಿಂದ ಅವನ್ನ ಕಳಿಸ್ತಾನೆ ಶಶಿ. ಹಾಗೆಯೇ ಎಲ್ಲಿ ಹೆಣ್ಮಕ್ಳು ಯಾರೂ ಕಾಣಿಸ್ತಾ ಇಲ್ವಲ್ಲ, ಎಲ್ಲಿ ಇವರಿಗೂ ಸ್ವಲ್ಪನೂ ಜವಾಬ್ದಾರಿ ಇಲ್ವಲ್ಲ ಅಂತ ಹೇಳಿ ಶಶಿ ತುಂಬಾ ಟೆನ್ಷನ್ ಆಗಿರ್ತಾನೆ. ಅಲ್ಲಿಗೆ ರವಿ ಬರ್ತಾನೆ. ರವಿ ಬಂದ ತಕ್ಷಣ ಎಲ್ಲೋ ನೀನು ಒಬ್ಬನೇ ಬರ್ತಾ ಇದೆಯಾ, ಯಾರು ಕಾಣಿಸ್ತಾ ಇಲ್ಲ, ಅಗಸ್ತ್ಯ ಅವರೆಲ್ಲ ಎಲ್ಲೋ ಅಂತ ಕೇಳಿದಾಗ, ಅಯ್ಯೋ ಹಣ ಎಲ್ಲರೂ ಬರ್ತಾರೆ, ಇನ್ನೂ ಟೈಮ್ ಇದೆ, ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದೀಯಾ, ನೀನು ಈಗಲೇ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡ್ರೆ ಹೇಗೆ, ಇನ್ನು ಮದುವೆ ಮಾಡಿ ಮಗಳನ್ನ ಮನೆಯಿಂದ ಆಚೆ ಕಳಿಸ್ಬೇಕಾದ್ರೆ ನೀನು ಇನ್ನೂ ಎಷ್ಟು ಟೆನ್ಷನ್ ಮಾಡ್ಕೊಳ್ಳೋದು, ನೀನು ಈಗಲೇ ಇಷ್ಟೊಂದು ಟೆನ್ಷನ್ ಮಾಡ್ಕೋಬೇಡ ಮಾರಾಯ, ನಾನೆಲ್ಲ ನೋಡ್ಕೊಳ್ತೀನಿ ಅಂತ ಹೇಳಿ ರವಿ ಅಲ್ಲಿಂದ ಹೋಗ್ತಾನೆ. ಇವನಿಗಂತೂ ಜವಾಬ್ದಾರಿ ಇಲ್ಲ, ಏನಪ್ಪ ಮಾಡೋದು ಅಂತ ಹೇಳಿ ಟೆನ್ಷನ್ ಆಗೇ ಇರ್ತಾರೆ. ಇನ್ನೊಂದು ಕಡೆ ಕಾವೇರಿ ಸೀರೆ ಉಟ್ಕೊಳ್ತಾ ಇರ್ತಾರೆ. ಅಲ್ಲಿಗೆ ಅಗಸ್ತ್ಯ ಬಂದ್ಬಿಡ್ತಾನೆ. ಅಯ್ಯೋ ಸಾರಿ ಸಾರಿ ಅಂತ ಹೇಳಿ ಮತ್ತೆ ಆಚೆ ಹೋಗ್ತಾನೆ. ಇವ್ರು ಸೀರೆ ಉಟ್ಕೊಳ್ತಾ ಇರ್ಬೇಕಾದ್ರೆ ಮತ್ತೆ ಅಲ್ಲಿಗೆ ಬರ್ತಾನೆ. ರೀ ಸರ್ ನೀವು ಹೋಗಿ ಸರ್, ನಾನು ಉಟ್ಕೊಂಡು ಬರ್ತೀನಿ ಅಂತ ಹೇಳಿ ಕಾವೇರಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ಕಾವೇರಿ ನಾನಿಲ್ಲಿದ್ದರೆ ನಿಮಗೇನಾಗುತ್ತೆ, ನಾನೇ ಹೆಲ್ಪ್ ಮಾಡ್ತೀನಿ, ಬೇಗ ರೆಡಿಯಾಗಬೇಕಲ್ವಾ ನೀವು, ನೀವಿದ್ದರೆ ರೆಡಿಯಾಗೋದಕ್ಕೆ ಆಗೋದಿಲ್ಲ ಸರ್, ನಾನು ರೆಡಿಯಾಗಿಬಿಟ್ಟು ಬರ್ತೀನಿ, ನೀವು ಹೊರಡಿ ಸರ್ ಅಂತ ಕಾವೇರಿ ಹೇಳ್ತಾಳೆ. ಇಲ್ಲ ನಾನೇ ನಿಮಗೆ ಸೀರೆನ ಉಡಿಸ್ತೀನಿ ಅಂತ ಹೇಳ್ಬಿಟ್ಟು ಸೀರೆನ ಇಸ್ಕೊಳ್ತಾನೆ. ಅಯ್ಯೋ ಸರ್ ಅಂತ ಹೇಳಿ ಕಾವೇರಿ ಹೇಳ್ತಾ ಇದ್ರೆ ಸುಮ್ಮನೆ ನಿಂತ್ಕೋಬೇಕು ಅಂತ ಹೇಳಿ ಸೈಲೆಂಟಾಗಿ ನಿಂತ್ಕೊಳ್ಳೋದಕ್ಕೆ ಹೇಳ್ತಾನೆ. ಕಾವೇರಿನೂ ಕೂಡ ಅಗಸ್ತ್ಯನ ನೋಡ್ಕೊಂಡು ಹಾಗೆ ಕಳೆದೋಗ್ತಾ ಇರ್ತಾಳೆ. ಇನ್ನು ಅಗಸ್ತ್ಯನೂ ಅಷ್ಟೇ ಸೀರೆ ಉಡ್ಸ್ಕೊಂಡು ಕಾವೇರಿನ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಕಾವೇರಿಯವರೇ ಈ ಸೀರೆಯಲ್ಲಿ ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತಲೂ ಕೂಡ ಹೇಳ್ತಾನೆ. ಅದಕ್ಕೆ ಕಾವೇರಿನೂ ಕೂಡ ಸ್ಮೈಲ್ ಮಾಡ್ತಾ ಇರ್ತಾಳೆ. ಕಾವೇರಿಗೆ ಮುತ್ತು ಕೊಡೋದಕ್ಕೆ ಅಂತ ಹೇಳಿ ಅಗಸ್ತ್ಯ ಮುಂದೆ ಬರ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.